ದೊಡ್ಡದೊಂದು ಮೀನು ತಂದಿದ್ದಾರೆ, ಕಟ್ ಮಾಡಿಸಿಯೇ ತಂದಿದ್ದಾರೆ. ನಾನು ಅದಕ್ಕೆ ಸ್ಪೆಷಲ್ ಆಗಿ ಮಸಾಲೆ ಮಾಡ್ತೇನೆ, ಪಲ್ಟಿ ನೀವು ಮಾಡಬೇಕು ಅಂತ ಹೇಳಿ.
ನಾವು ಕುರ್ಚಿ ಅಂತ ಹೇಳುದು. ಒಬ್ಬೊಬ್ಬರು ಒಂದೊಂದು ಹೆಸರು ಹೇಳ್ತಾರೆ. ನೋಡಿ, ಸ್ವಲ್ಪ ದೊಡ್ಡದಾಗಿಯೇ ಬರುದು, ಇದಕ್ಕಿಂತ ಸ್ವಲ್ಪ ಸಣ್ಣದು ಬರ್ತದೆ. ಇದರ ಪದಾರ್ಥ ಸಾರು ಅಷ್ಟೊಂದು ಒಳ್ಳೇದಾಗುದಿಲ್ಲ, ಫ್ರೈಯೇ ಒಳ್ಳೇದಾಗುದು. ಅದಕ್ಕೋಸ್ಕರ ನಾನು ಫ್ರೈ ಮಾಡುವ ಅಂತ. ಇಡಿಯಾಗಿ ಫ್ರೈ ಮಾಡಿದ್ರೆ ಒಂದು ನೋಡ್ಲಿಕ್ಕೆ ಅಟ್ರಾಕ್ಷನ್ ಇರ್ತದೆ ಅಂತೆಲ್ಲ. ತುಂಡು ಮಾಡುದಾದ್ರೆ ಈ ರೀತಿ ಉದ್ದ ಪೀಸ್ ಬರ್ತದೆ, ಅದಕ್ಕೆ ಬೇಡ ಅಂತ ಈ ರೀತಿ ಮಾಡುವ ಅಂತ. ಮತ್ತೆ ಹೀಗೆ ಮಾಡಿದ್ರೆ ಇಲ್ಲಿ ಮುಳ್ಳು ಮಾತ್ರ ಇರುದು, ಮಾಂಸ ಸ್ವಲ್ಪ ಇರುದು ಇಲ್ಲಿ ಮಾತ್ರ. ನೋಡ್ಲಿಕ್ಕೆ ಸ್ವಲ್ಪ ಪಾಂಪ್ಲೆಟ್ ತರಾನೇ ಇದೆ. ಇದಕ್ಕೆ ಕಟ್ಸ್ ಹಾಕುವ. ಸ್ಪೆಷಲ್ ಆಗಿ ಮಸಾಲೆ ಮಾಡ್ತೇನೆ ಇವತ್ತು, ತುಂಬ ಟೇಸ್ಟ್ ಆಗ್ತದೆ. ಯಾವ ಮೀನು ಬೇಕಾದರೂ ಮಾಡಿ, ಯಾವುದು ಮೀನು ಸಿಗ್ತದೆ ಅದು. ಮಸಾಲೆ ಮಾತ್ರ ತುಂಬಾನೇ ಸ್ಪೆಷಲ್. ಈಗ ಮಸಾಲೆಗೆ ಒಂದು ಮಿಕ್ಸಿ ಜಾರಿಗೆ ನೆನೆ ಹಾಕಿದಂತ ಮೆಣಸು ಸ್ವಲ್ಪ ನೆನೆದಿದೆ, ಅರ್ಧ ಸ್ಪೂನ್ ಅಷ್ಟು ಜೀರಿಗೆ, ಚಮಚದ ತುದಿಯೆಲ್ಲ ಒಂದು 10-15 ಕಾಳು ಕಾಳು ಮೆಣಸು, ಅರ್ಧ ಸ್ಪೂನ್ ಅಷ್ಟು ಸೋಂಪು, ಸ್ವಲ್ಪ ಅರಶಿನ, ಸ್ವಲ್ಪ ಹುಳಿ, ಎರಡೆಸಳು ಬೆಳ್ಳುಳ್ಳಿ, ಒಂದು ತುಂಡು ಶುಂಠಿ, ಹಾಗೇನೆ ಒಂದು ಸಣ್ಣ ತುಂಡು ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೊಂದು ಸ್ಪೂನ್ ಅಷ್ಟು ಎಣ್ಣೆ. ಈಗ ನಮ್ಮ ಈ ಮಸಾಲೆ ಮೀನ್ ಫ್ರೈ ಸ್ಪೆಷಲ್ ಟೇಸ್ಟ್ ಕೊಡೋದು ಇಲ್ಲಿ ಒಂದು 2 ಸ್ಪೂನ್ ಅಷ್ಟು ಅಕ್ಕಿ, ದೋಸೆ ಅಕ್ಕಿ, ಬೆಳ್ತಿಗೆ ಅಕ್ಕಿಯನ್ನು ನೆನೆ ಹಾಕಿಟ್ಟಿದ್ದೆ. ನೀವು ಮೆಣಸು ನೆನೆ ಹಾಕುವಾಗಲೇ ಈ ಅಕ್ಕಿಯನ್ನು ಕೂಡ ನೆನೆ ಹಾಕಿ. ಅನಂತರ ಇದನ್ನು ತೊಳೆದೇ ನೆನೆ ಹಾಕಿದ್ದೇನೆ. ಹಾಗೆ ಇದನ್ನು ನೀರು ಸಮೇತ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಜಾಸ್ತಿ ನೆನೆಬೇಕು ಅಂತಿಲ್ಲ. ನೀವು ನಿಮ್ಮ ಹತ್ರ ಟೈಮ್ ಇಲ್ಲದಿದ್ರೆ ಮೀನು ತಂದು ಕಟ್ ಮಾಡಲಿಕ್ಕೆ ಇರ್ತದಲ್ಲ, ಅಷ್ಟೊತ್ತು ಇದು ನೆನೀತದೆ. ಮತ್ತೆ ಮೆಣಸು ನೆನಿಬೇಕಿಲ್ಲದ್ರೆ ಅಷ್ಟೊಂದು ನೈಸ್ ಆಗುದಿಲ್ಲ. ಮೆಣಸು ನೆನೆಯುವಾಗ ಇದು ಕೂಡ ನೆನೀತದೆ. ಇನ್ನಿದಕ್ಕೆ ಬೇಕಾದ್ರೆ ಸ್ವಲ್ಪನೇ ನೀರು ಆ್ಯಡ್ ಮಾಡಿಕೊಂಡು ನೈಸಾಗಿ ಗ್ರೈಂಡ್ ಮಾಡುವ. ಈಗ ಮಸಾಲೆ ರೆಡಿ ಆಯಿತು ನೋಡಿ. ಈ ಮಸಾಲೆ ಅಷ್ಟೊಂದು ಕೆಂಪಾಗುದಿಲ್ಲ, ಯಾಕೆಂದ್ರೆ ಅಕ್ಕಿ ಹಾಕಿದ್ದೇವಲ್ಲ ಹಾಗಾಗಿ. ಮತ್ತೆ ಇದು ಎಳ್ಕೊಳ್ಳಿಕ್ಕೂ ಜಾಸ್ತಿ ಸಮಯ ಬೇಕು ಅಂತಿಲ್ಲ, ಯಾಕೆಂದ್ರೆ ತೆಳು ಮೀನು, ಸಿಪ್ಪೆ ಎಲ್ಲ ಅಷ್ಟೊಂದು ದಪ್ಪ ಇಲ್ಲ. ಒಂದು 5-10 ನಿಮಿಷ ಇಟ್ಟರೆ ಸಾಕು. ಒಂದು 10 ನಿಮಿಷ ಆದ ನಂತರ ಫ್ರೈ ಮಾಡಲಿಕ್ಕೆ ಒಂದು ತವ ಇಟ್ಟಿದ್ದೇನೆ. ಹಾಗೇನೆ ಸ್ವಲ್ಪ ಎಣ್ಣೆ, ಈ ತವದಲ್ಲಿ ಸ್ವಲ್ಪ ಎಣ್ಣೆ ಕಡಿಮೆ ಸಾಕಾಗ್ತದೆ.
ದೊಡ್ಡ ಮೀನಲ್ವ, ನನಗೆ ಪಲ್ಟಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಯಜಮಾನರನ್ನು ಕರೆದೆ, ಅವರು ಪಲ್ಟಿ ಮಾಡಿ ಹಾಕಿದರು. ಮಸಾಲೆ ಒಳ್ಳೆ ಟೇಸ್ಟ್ ಆಗಿದೆ ಅನಿಸುತ್ತೆ, ಒಳ್ಳೆ ಪರಿಮಳ ಬರ್ತದೆ ಅಂತ ಹೇಳ್ತಿದ್ರು. ಹಾಗೆ ಸರ್ವ್ ಮಾಡುವಾಗ ನಿಮಗೆ ಬೇಕಾದ್ರೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬೋದು. ಫ್ರೈ ಮಾಡುವಾಗ ಕೂಡ ಎಣ್ಣೆಗೆ ಮೇಲಿಂದ ಕರಿಬೇವು ಹಾಕ್ಬೋದು. ಮಸಾಲೆ ತುಂಬ ರುಚಿಯಾಗಿದೆ ಅಂತ ಹೇಳ್ತಿದ್ರು. ಅದರ ಮೇಲೆ ಕ್ರಿಸ್ಪಿಯಾಗಿ ಮಸಾಲೆ ತುಂಬ ಟೇಸ್ಟಿಯಾಗಿ ಬಂದಿದೆ.